ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಜಿಲ್ಲಾ ಗ್ರಂಥಾಲಯ ಆವರಣದಲ್ಲಿ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಪದಾಧಿಕಾರಿಗಳು ಗೋಪೂಜೆಯನ್ನ ಸಲ್ಲಿಸಿ ಶೋಭಾಯಾತ್ರೆಗೆ ಚಾಲನೆ ನೀಡಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಟೌನ್ ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ಹಿಂದೂ ಸಮಾಜೋತ್ಸವ ನಡೆದಿದೆ. ಹಿಂದೂಗಳು ಎಲ್ಲ ಸಮುದಾಯ ವರ್ಗದವರು ಭಾಗಿಯಾಗಿ ನಮ್ಮ ಹಿಂದೂ ಸಮಾಜೋತ್ಸವದಲ್ಲಿ ಒಗ್ಗಟ್ಟು ಪ್ರದರ್ಶಿಸಿದ್ರು. ಇನ್ನು ಅದ್ದೂರಿಯಾಗಿ ನಡೆದಂತಹ ಹಿಂದೂ ಸಮಾಜೋತ್ಸವ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಹಿಂದೂ ಸಮೂಹ. ವಿಜಯಪುರ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ವಿಜಯಪುರ ವತಿಯಿಂದ ನಡೆದಂತಹ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿತ್ತು. ಮಧ್ಯಾಹ್ನ ಸುಮಾರು 3:30ಕ್ಕೆ ಪಟ್ಟಣದ ಜಿಲ್ಲಾ ಗ್ರಂಥಾಲಯ ಆವರಣದಲ್ಲಿ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಪದಾಧಿಕಾರಿಗಳು ಗೋಪೂಜೆಯನ್ನ ಸಲ್ಲಿಸಿ ಶೋಭಾಯಾತ್ರೆಗೆ ಚಾಲನೆಯನ್ನ ನೀಡಿದರು. ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾತಂಡಗಳು, ದೇವರ ಪಲ್ಲಕ್ಕಿ ಉತ್ಸವಗಳು, ಭಜನೆ ಕಲಾತಂಡ ಸೇರಿದಂತೆ 100ಕ್ಕೂ ಹೆಚ್ಚು ಮಕ್ಕಳ ವಿವಿಧ ವೇಷಭೂಷಣದೊಂದಿಗೆ ವಿಜಯಪುರ ಪಟ್ಟಣದ ಜಿಲ್ಲಾ ಗ್ರಂಥಾಲಯ ಆವರಣದಲ್ಲಿ ಪ್ರಾರಂಭಿಸಿ ಶಿವ ಗಣೇಶ ವೃತ್ತ, ಬಸ್ ನಿಲ್ದಾಣ, ಕೋಲಾರ ರಸ್ತೆ, ಟೋಲ್ ಗೇಟ್, ಗುರಪ್ಪನ ಮಠ, ಜೆಎಂ ಸರ್ಕಲ್, ಯಲ್ಲಮ್ಮ ತಾಯಿ ವೃತ್ತ, ಗಾಂಧಿ ಚೌಕ, ಬಜಾರ್ ರಸ್ತೆ, ಹಳೆ ಪುರಸಭೆ ಸರ್ಕಲ್ವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಕಾರ್ಯಕರ್ತರ ಶೋಭಾಯಾತ್ರೆ ಸಂಜೆ ಮುಕ್ತಾಯವಾಗಿತ್ತು. ಶೋಭಾಯಾತ್ರೆ ಸಾಗುವ ವೃತ್ತಗಳಲ್ಲಿ ಶೋಭಾಯಾತ್ರೆಯಲ್ಲಿ ಸೇರಿದಂಥ ಸಾವಿರಾರು ಕಾರ್ಯಕರ್ತರಿಗೆ ವಿವಿಧ ದೇವಾಲಯ ಸಮಿತಿಯ ಆಯೋಜಕರು ಮಜ್ಜಿಗೆ, ಪಾನಕ, ಬಾಳೆಹಣ್ಣು, ಬನ್, ಜ್ಯೂಸ್ ವ್ಯವಸ್ಥೆಯನ್ನ ಮಾಡಿದ್ರು. ದೇಶಭಕ್ತಿ ಗೀತೆಗೆ ಮತ್ತು ರಾಮನ ಗೀತೆಗೆ ಹಾಗೂ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂದು ಘೋಷಣೆಗಳನ್ನ ಕೂಗುತ್ತಾ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿ ಮೆರವಣಿಗೆಯಲ್ಲಿ ಸಾಗಿದ್ರು. ಸಂಜೆ ನಡೆದ ಸಾರ್ವಜನಿಕ ಸಭಾ ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ನಂತರ ದೀಪ ಬೆಳಗಿಸುವ ಮೂಲಕ ಅಧಿಕೃತವಾಗಿ ಸಭಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಕಾರ್ಯಕಾರಿಣಿ ಸದಸ್ಯ ರಾಧಾಕೃಷ್ಣ ಹೊಳ್ಳಾರವರು ಹಿಂದೂ ಸಮಾಜೋತ್ಸವ ಆಚರಣೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷದ ಹಿನ್ನೆಲೆ ಪಂಚ ಪರಿವರ್ತನೆಗಳಾದಂಥ ಸಾಮರಸ್ಯ, ಕುಟುಂಬ ಪ್ರಬೋಧನ್, ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನ ಶೈಲಿ, ನಾಗರಿಕ ಶಿಷ್ಟಾಚಾರಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ತಾಲೂಕು ಉಪಾಧ್ಯಕ್ಷ ದೀಪಾ ರಮೇಶ್ ರವರ ಅಧ್ಯಕ್ಷತೆ ನುಡಿಯನ್ನ ನೀಡಿದರು. ಇನ್ನು ಹಿಂದೂ ಸಮಾಜೋತ್ಸವ ಸಮಿತಿಯ ಪದಾಧಿಕಾರಿಗಳು, ದೇವನಹಳ್ಳಿ ತಾಲೂಕು ಬಿಜೆಪಿ ಅಧ್ಯಕ್ಷ, ಸಮಾಜ ಸೇವಕ, ದಾನಿಗಳಾದಂತಹ ನೀಲೇರಿ ಅಂಬರೀಶ್ ಗೌಡರವರು, ಬಜರಂಗದಳ ವಿಜಯಪುರ ಕೃಷ್ಣಮೂರ್ತಿ, ರಾಮು ಭಗವಾನ್, ರಾಮಕೃಷ್ಣ ಹೆಗಡೆ, ದೇಸು ನಾಗರಾಜ್, ಇನ್ನೂ ಅನೇಕ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಅಭಿಮಾನಿಗಳು, ಕಾರ್ಯಕರ್ತರು, ವಿವಿಧ ಧಾರ್ಮಿಕ ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ದೇವಾಲಯ ಸಮಿತಿ ಪದಾಧಿಕಾರಿಗಳು ಮತ್ತು ಮುಖಂಡರು, ಮಹಿಳಾ ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಂಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ
ದೇಹವು ವಿನಾಶಿಯು.
ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿದೆ.
ಕರ್ಮಗಳನ್ನು ಮಾಡಿದೆ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹವು
ಪಾರತಂತ್ರದ ವಿಷಕಾಲ ನಿಲಯ. ಪಾರತಂತ್ರದ ವಿಷಕಾಲ ನಿಲಯ, ಭಾರತಾಂಬೆಗೆ ಮುಸುಕಿದ್ದ.
ವಿನಾಶಿಯು ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಮತ್ತು ಧಾರ್ಮಿಕ ಜಾಗೃತಿಯ ಪ್ರತೀಕವಾಗಿದೆ. ಇಂತಹ ಕಾರ್ಯಕ್ರಮಗಳು ಸಮಾಜದಲ್ಲಿ ಧರ್ಮದ ಭಾವನೆ, ಶಾಂತಿ ಮತ್ತು ಸಹಕಾರವನ್ನು ಬೆಳೆಸುತ್ತದೆ. ವಿಶಾಲ ಜಾಗೃತಿಕ ಸಭೆ ಮತ್ತು ಸಮಾಜ ರೂಪಿ ಭಗವಂತನ ವಿಶ್ವರೂಪ ದರ್ಶನ, ಹಿಂದೂಗಳೆಲ್ಲ ನಾವು ಸೋದರರೆಂಬ ಭಾವದ ಅಭಿವ್ಯಕ್ತ ರೂಪ ಪೂರೈಸಿರುವ ಈ ಸುಸಂದರ್ಭದಲ್ಲಿ ಧರ್ಮ ರಕ್ಷಣೆ, ದೇಶ ಸೇವೆಯಲ್ಲಿ ನಿರಂತರವಾಗಿದೆ. ಈ ಸಂದರ್ಭದಲ್ಲಿ ಸಂಘವು ಪಂಚ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಇವುಗಳಲ್ಲಿ ಮೂರು ಕಾರ್ಯಕ್ರಮಗಳಾದ ವಿಜಯದಶಮಿ ಉತ್ಸವ, ಯುವ ಸಮಾವೇಶ, ಗೃಹ ಸಂಪರ್ಕ ಅಭಿಯಾನ ಎಂಬ ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಸಹಕಾರದೊಂದಿಗೆ ಯಶಸ್ವಿಗೊಳಿಸಿಯಾಗಿ ಈ ದಿನ ನಾಲ್ಕನೇ ಕಾರ್ಯಕ್ರಮವಾಗಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ.
ಈ ದೇಹದೊಳಗೆ ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ.
ಹಿಂದೂ ಸಮಾಜೋತ್ಸವ ನಮಗೆಲ್ಲ ಬಹಳ ವಿಶೇಷವಾದಂತಹ ಒಂದು ಸಂಭ್ರಮದ ಒಂದು ಸಂದರ್ಭ. ಹೆಸರೇ ಹೇಳುತ್ತೆ, ಹಿಂದೂ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಹಿಂದೂ ಅಂತ ಹೇಳಿದ್ರೆ ನಮ್ಮಲ್ಲಿ ಮಿಂಚಿನ ಸಂಚಾರ ಆಗಬೇಕು, ನಮಗೊಂದು ಉತ್ಸಾಹ ಬರಬೇಕು. ಪ್ರತಿಯೊಬ್ಬ ಹಿಂದುವನ್ನು ನೋಡಿದಾಗ ಇವನ್ ನನ್ನ ತಮ್ಮ, ನನ್ನ ಅಣ್ಣ, ಇವಳು ನನ್ನ ತಂಗಿ, ನನ್ನ ಅಕ್ಕ ಅಂತ ಅನ್ಸ್ಬೇಕು. ಯಾವೊಬ್ಬ ಹಿಂದೂ ಸಂಕಷ್ಟದಲ್ಲಿದ್ರೆ ಇದು ನಮ್ಮ ಸ್ವಂತ ಕುಟುಂಬದವನಿಗೆ ಕಷ್ಟ ಬಂದಿದೆ ಅಂತ ನಾವು ಅವ್ರ ಜೊತೆ ನಿಲ್ಬೇಕು. ಈ ತರದ ಬಂಧುತ್ವದ ಭಾವ ಇದು ಹಿಂದೂಗಳಲ್ಲಿರ್ಬೇಕು. ಇದೆಯಾ ನಮ್ಮಲ್ಲಿ? ಇದೆಯಾ ಇಲ್ವಾ?
ಇಲ್ಲ.
ಇದೆ. ಅದನ್ನು ಆಚರಿಸುವುದಕ್ಕೋಸ್ಕರ, ಅದನ್ನು ಪುನಃ ನೆನಪು ಮಾಡಿಕೊಳ್ಳುವುದಕ್ಕೋಸ್ಕರ, ಹಿಂದೂಗಳು ನಾವು ಅನ್ನುವ ಹೆಮ್ಮೆಯನ್ನು ಸಂಭ್ರಮಿಸುವುದಕ್ಕೋಸ್ಕರ ನಾವೆಲ್ಲ ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೀವಿ.
ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಇದು ಬರೀ ಘೋಷಣೆ ಅಲ್ಲ, ನಮ್ಗನ್ಸುತ್ತೆ. ಯಾಕೆಂದ್ರೆ ಭಾರತದ ತುತ್ತ ತುದಿ ಕಾಶ್ಮೀರಕ್ಕೆ ಹೋದ್ರು ಕೇರಳ ಪಾದಸ್ಪರ್ಶಂ ಕ್ಷಮಸ್ವಮೆ, ನೀನ್ ತುಳಿತಾ ಇದ್ದೀನಿ ನನ್ನನ್ನು ಕ್ಷಮಿಸು ಅಂತ ಕಾಲಿಡಕ್ ಮುಂಚೆ ನಾವು ಕೇಳ್ಕೊಂಡು ಆಮೇಲೆ ನಮ್ಮ ಚಟುವಟಿಕೆ ಪ್ರಾರಂಭ ಮಾಡ್ತೀವಿ. ಅದು ಹರಿತಿರುವ ನೀರಿರಬಹುದು, ಬರೀ ನೀರು ಅಂತ ಹೇಳಲ್ಲ. ಕಾವೇರಿ ಮಾತೆ, ಗಂಗಾ ಮಾತೆ, ಕೃಷ್ಣೆ, ಗೋದಾವರಿ ಎಲ್ಲರನ್ನು ತಾಯಿ ಅಂತ ನಾವು ನೋಡ್ತೀವಿ. ಯಾವುದೋ ಒಂದು ಮರವನ್ನು ಬರೀ ಮರ ಅಂತ ಹೇಳಲ್ಲ. ಅಶ್ವತ್ಥ ವೃಕ್ಷಕ್ಕೆ ನಾವು ಪ್ರದಕ್ಷಿಣೆ ಹಾಕ್ತೀವಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಶ್ಲೋಕ ಹೇಳ್ತೀವಿ. ಯಾವ್ದ್ಯಾವ್ದು ಮನುಷ್ಯನ ನಮ್ಮ ಜೀವನಕ್ಕೆ ಸಹಕಾರಿಯಾಗಿದೆಯೋ, ಯಾವುದರಿಂದ ನಾವು ಉಪಕಾರ ಪಡ್ಕೊಂಡಿದೀವೋ ಎಲ್ಲಕ್ಕೂ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಸಂಸ್ಕೃತಿ ನಮ್ಮದು. ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳು ಇನ್ನೂ ಕಣ್ಣು ಬಿಡದೇ ಇದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ತುಂಬಾ ಸಾಮಾನ್ಯ ಮನುಷ್ಯರ ಹಾಗೆ ನಾಗರಿಕತೆ ಅನ್ನೋದು ವಿಕಾಸನೇ ಆಗಿಲ್ಲ, ಬೆಳೆದಿಲ್ಲ. ಆ ಥರದ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಾಗ್ಲೇನೆ ರಾಮಾಯಣ ಮಹಾಭಾರತ ನಡೆದು ಹೋಗಿತ್ತು. ಮಹಾಭಾರತ ನಡೆದು ಎಷ್ಟು ವರ್ಷ ಆಯ್ತು? 5000 ವರ್ಷ ಆಯ್ತು. 5000 ವರ್ಷಕ್ಕೆ ಮುಂಚೆ ಪ್ರಪಂಚದಲ್ಲಿ ಯಾರ್ಯಾರ ಇತಿಹಾಸ ಏನೇನಿತ್ತು? ಇತಿಹಾಸದ ದಾಖಲೆನೇ ಇಲ್ಲ ಎಲ್ಲೂನು. ಇತಿಹಾಸ 5000 ವರ್ಷಕ್ಕಿಂತ ಹಿಂದಿಂದು, ರಾಮಾಯಣ ಇನ್ನೂ ಎಷ್ಟೋ ಸಾವಿರ ವರ್ಷ ಆಗೋಗ್ಬಿಟ್ಟಿದೆ. ಆ ರೀತಿಯ ಇತಿಹಾಸ, ಅಷ್ಟು ಉನ್ನತವಾದಂತಹ ಸಂಸ್ಕೃತಿ ಇದ್ರೆ ಅದು ಯಾವ ದೇಶದಲ್ಲಿ ಮಾತ್ರ? ಭಾರತದಲ್ಲಿ ಮಾತ್ರ. ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆ ಯಾವುದು? ಅದು ಭಾರತದ ನಾಗರಿಕತೆ, ಅದು ಹಿಂದೂ ನಾಗರಿಕತೆ. ಹಿಂದೂ ಅಂತ ಹೇಳ್ಕೊಳ್ಳಿಕ್ ನಮ್ಗೆ ಹೆಮ್ಮೆ ಅಂದ್ರೆ ಸುಮ್ಮನೆ ಅಲ್ಲ, ಇದೆಲ್ಲ ಇರೋದ್ರಿಂದ ನಾವು ಹಿಂದೂ ಅಂತ ಹೇಳ್ಕೊಳ್ಳಿಕ್ ನಮ್ಗೆ ಹೆಮ್ಮೆ. ಶ್ರೀರಾಮನ ವಂಶಸ್ಥರು, ಶ್ರೀಕೃಷ್ಣನ ವಂಶದವರು, ಆ ಪರಂಪರೆಯವರು ಯಾರು? ನಾವು ಹಿಂದೂಗಳು. ಭಾರತದಲ್ಲಿ ಆದಷ್ಟು ದೊಡ್ಡ ಸಂಖ್ಯೆಯ ಮಹಾಪುರುಷರು, ಸಮಾಜದ ಸೇವೆ ಮಾಡಿದವರು, ಈ ದೇಶಕ್ಕೋಸ್ಕರ ಹೋರಾಡಿ ಪ್ರಾಣಾರ್ಪಣೆ ಮಾಡಿದವರು. ನೆನಪಿರ್ಲಿ, ಪ್ರಪಂಚದ ಯಾವ ದೇಶದಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯ ಮಹಾಪುರುಷರಿಲ್ಲ. ಇದು ಹೆಮ್ಮೆ ವಿಷಯನಾ ಅಲ್ವಾ? ಹೆಮ್ಮೆ ವಿಷಯ. ಆದ್ರಿಂದ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದಾಗ, ಪ್ರಭು ಶ್ರೀರಾಮಚಂದ್ರ ಕಿ ಜೈ, ಹಿಂದೂ ಧರ್ಮ ಕಿ ಜೈ ಅಂತ ಹೇಳಿದಾಗ ಇಷ್ಟೆಲ್ಲ ನಮ್ಗೆ ನೆನಪಾಗಬೇಕು. ನಾನು ಯಾರು ಅಂದ್ರೆ ರಾಮನ ನಾಡಿಂದ ಬಂದವನು, ನಾನು ಯಾರು ಅಂದ್ರೆ ಕೃಷ್ಣನ ನಾಡಿಂದ ಬಂದವನು, ಶಿವಾಜಿಯ ನಾಡಿಂದ ಬಂದವನು. ಭಾರತ ಮಾತೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಮಹಾಪುರುಷರನ್ನು ತನ್ನ ಮಕ್ಕಳಾಗಿ ಹಡೆದಿದ್ದಾಳೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅನೇಕರು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ರು, ಮನೆ ಮಠ ಬಿಟ್ಟು ತಿರುಗಿದ್ರು.
ಮದನ್ ಲಾಲ್ ಧಿಂಗ್ರಾ ಅಂತ ಒಬ್ಬ ಕ್ರಾಂತಿಕಾರಿ ಇಂಗ್ಲೆಂಡ್ನಲ್ಲಿ ಓದ್ತಾ ಇದ್ದ. ಬಹಳ ಶ್ರೀಮಂತ ಕುಟುಂಬ, ಅವನಿಗೆ ಓದಿ ಆಗ್ಬೇಕಾದ್ದೇನಿರ್ಲಿಲ್ಲ, ಮನೇಲಿ ಬೇಕಾದಷ್ಟು ಆಸ್ತಿ ಇತ್ತು. ಸಾವರ್ಕರ್ ಅವರು ಭಾರತ ಭವನ ಅಂತ ಒಂದು ಭಾರತೀಯ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಇಳ್ಕೊಳ್ಳಿಕ್ಕೆ ಒಂದು ಸ್ಥಳ, ಅಲ್ಲಿ ಪ್ರತಿ ವಾರ ಭಾಷಣ ಮಾಡ್ತಿದ್ರು. ನಮ್ಮ ದೇಶವನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸೋದು ಹೇಗೆ, ಸ್ವಾತಂತ್ರ್ಯ ತರೋದು ಹೇಗೆ, ಇದಕ್ಕೋಸ್ಕರ ನಾವು ಬಲಿದಾನ ಮಾಡಬೇಕು, ಪ್ರಾಣ ಕೊಡಬೇಕು ಅಂತ ಹೇಳ್ತಾ ಇದ್ರು. ಮದನ್ ಲಾಲ್ ಧಿಂಗ್ರಾ ಕಿಟಕಿಯಿಂದ ಹೊರಗೆ ನೋಡ್ತಾ ಯಾರೋ ಹುಡುಗಿಯರೆಲ್ಲ ಬಂದ್ರೆ ಚುಡಾಯಿಸ್ತಾ ನಿಂತ್ಕೊಳ್ತಾ ಇದ್ದ. ಏನಪ್ಪ ಇನ್ನು ಎಲ್ಲರೂ ಇಷ್ಟು ಆಸಕ್ತಿಯಿಂದ ಮಾತು ಕೇಳ್ತಾರೆ, ಏನೋ ಮಾಡ್ತಿದ್ದಾನೆ ಅಂತ ಅಂತ ಇದ್ದ. ಯಾವಾಗಲೂ ಹೇಳ್ತಾ ಇದ್ರು, ನಾವು ದೇಶಕ್ಕೋಸ್ಕರ ಪ್ರಾಣ ಕೊಡ್ಲಿಕ್ಕೆ ಸಿದ್ಧ ಆಗ್ಬೇಕು, ಸಮಯ ಬರುತ್ತೆ. ಒಂದ್ ದಿವಸ ಇವನು ಇದ್ದಕ್ಕಿದ್ದಂಗೆ ಬಂದು ಕೇಳ್ದ, ಸಾವರ್ಕರ್ಜಿ ಸಮಯ ಬರುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಸಮಯ ಬಂದಿದ್ಯಾ ಅಂತ. ಸಾವರ್ಕರ್ ತಕ್ಷಣ ಹೇಳಿದ್ರು, ನೀನ್ ಸಿದ್ಧ ಇದೀಯಾ ಅಂದ್ರೆ ಸಮಯ ಬಂದಿದೆ, ನಾನ್ ಸಿದ್ಧ ಇದ್ದೀನಿ ದೇಶಕ್ಕೋಸ್ಕರ ಬಲಿದಾನ ಮಾಡ್ಲಿಕ್ಕೆ. ಬಹಳ ಶ್ರೀಮಂತ ಮನೆ ಹುಡುಗ, ಯಾವ ಭಾಷಣನೂ ಕೇಳಿಸ್ಕೊಳ್ತಾ ಇರ್ಲಿಲ್ಲ, ಏನೋ ಒಂದ್ ಪಾಡಿಗೆ ಅವನಿದ್ದ ಅಂತ ಅನ್ಕೊಂಡವ್ರು ಎಲ್ಲ ಭಾಷಣ ಕೇಳಿಸ್ಕೊಂಡಿದ್ದಾನೆ, ಎಲ್ಲ ಅರ್ಥ ಆಗಿದೆ, ಮನಸ್ಸಲ್ಲೇ ತಯಾರಿ ಮಾಡ್ಕೊಂಡಿದ್ದಾನೆ, ದೇಶಕ್ಕೋಸ್ಕರ ನಾನು ಪ್ರಾಣ ಕೊಡ್ಬೇಕು. ಹೋಗಿ ಬ್ರಿಟಿಷ್ ಆಫೀಸರ್ಗೆ ಎದುರು ಎದುರು ಈ ರೀತಿ ಗುಂಡಲ್ಲಿ ಹೊಡೆದು ಸಾಯಿಸ್ದ. ತಕ್ಷಣ ಅವನನ್ನು ಬಂಧನ ಮಾಡ್ತಾರೆ, ವಿಚಾರಣೆ ಆಗುತ್ತೆ. ಬ್ರಿಟಿಷ್ ಅಂದ್ಕೊಂಡ್ರು ಮದನ್ ಲಾಲ್ ಧಿಂಗ್ರನ್ ಗಲ್ಲಿಗೆ ಹಾಕಿದ್ರೆ ಎಲ್ಲ ಹೆದರ್ಕೊಂಡು ಇನ್ಮೇಲೆ ಕ್ರಾಂತಿ ಕೆಲಸ ಎಲ್ಲ ನಿಂತೋಗ್ಬಿಡುತ್ತೆ ಅಂತ.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.